ನಾನು ವೀರನಗೌಡ ತಂದೆ ಪರನಗೌಡ ವಡ್ರಟ್ಟಿ. ರೆಡ್ಡಿ ಶ್ರೀನಿವಾಸ್ ಅವರು ನಿನ್ನೆ ಒಂದು ಪತ್ರಿಕೆ ಹೇಳಿಕೆಯನ್ನು ನೀಡ್ತಾರೆ. ಎಚ್ ಆರ್ ಶ್ರೀನಾಥ್ ದಣಿ ಅವರು ಕನಕಗಿರಿ ಕಾಂಗ್ರೆಸ್ ಕಾರ್ಯಕರ್ತರನ್ನು ಕೀಳಾಗಿ ಮಾತನಾಡಿದ್ದಾರೆ. ಇದು ನಿಮ್ಮ ಹುಚ್ಚು ಕಲ್ಪನೆ. ಯಾರು ಕಾರ್ಯಕರ್ತರ ಬಗ್ಗೆ ಅಪಾರವಾದ ಕಾಳಜಿಯನ್ನು ಹೊಂದಿರತಕ್ಕಂಥ ಶ್ರೀನಾಥ್ ದಣಿಯವರು ಯಾವುದೇ ರೀತಿ ಕಾರ್ಯಕರ್ತರ ಬಗ್ಗೆ ಮಾತನಾಡಿಲ್ಲ. ಶಿವರಾಜ್ ತಂಗಡಗಿ ಅವರು ಕಾಂಗ್ರೆಸ್ಸನ್ನು ಕಾಂಗ್ರೆಸ್ ಗಂಗಾವತಿಯಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಲೀಡರ್ಗಳನ್ನು ಒಂದು ಮಾಡಿದರೆ ಗಂಗಾವತಿ ಕೂಡ ಕಾಂಗ್ರೆಸ್ ಬರ್ತಿತ್ತು. ಶ್ರೀ ಸಿದ್ದರಾಮಯ್ಯ ಮತ್ತು ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ ಶಕ್ತಿ ಬರ್ತಿತ್ತು ಅಂತ ಹೇಳ್ಯಾರ. ಅದನ್ನು ಹೊರತುಪಡಿಸಿ ಯಾವ್ದ್ರ ಬಗ್ಗೆ ವೈಯಕ್ತಿಕವಾಗಿ ಆಗಲಿ ಅಥವಾ ಬೇರೆ ಯಾವುದೇ ಒಂದು ಸ್ವಾರ್ಥಕ್ಕಾಗಲಿ ಮಾತನಾಡಿಲ್ಲ. ಇವತ್ತು ನಮ್ಮ ಗಂಗಾವತಿಯಲ್ಲಿ ಕಾಂಗ್ರೆಸ್ ಬಂದಿದ್ರೆ ನಮಗೊಂದು ಖುಷಿ ಇರ್ತಿತ್ತು. ಆ ಒಂದು ಉದ್ದೇಶದಿಂದ ಹೇಳಿದ್ದಾರೆ ಹೊರತುಪಡಿಸಿ ಬೇರೆ ಯಾವುದೇ ಉದ್ದೇಶ ಅಲ್ಲ. ಅದರಲ್ಲೂ ರೆಡ್ಡಿ ಶ್ರೀನಿವಾಸ್ ಅವರು ಸಾಕಷ್ಟು ಶ್ರೀನಾಥ್ ದಣಿ ಅವರ ಒಂದು ಕಾಲದಲ್ಲಿ ಎ ಪಿ ಎಮ್ ಸಿ ಸ ಚುನಾವಣೆಗೆ ಟಿಕೆಟನ್ನು ತಗೊಂಡಿದ್ದ ಶ್ರೀನಾಥ್ ದಣಿ ಅವರ ನೇತೃತ್ವದಲ್ಲಿ, ಜಿಲ್ಲಾ ಪಂಚಾಯತಿ ಟಿಕೆಟನ್ನು ತಗೊಂಡಿದ್ದ ಶ್ರೀನಾಥ್ ದಣಿ ಅವರ ನೇತೃತ್ವದಲ್ಲಿ, ಇಂಥವೆಲ್ಲ ತಗೊಂಡು ಮತ್ತು ಕನಕಗಿರಿ ಕ್ಷೇತ್ರದವ್ರು ನೀವೇ ಹೌದಲ್ಲ, ಮತ್ತು ನಿಮಗೆ ಟಿಕೆಟ್ ಕೊಟ್ಟಿತ್ತಲ್ಲ, ಮತ್ತು ಕೀಳಾಗಿ ನೋಡಂಗಿತ್ತಂದ್ರೆ ಯಾಕೆ ಕೊಡ್ತಿದ್ರು ನಿಮ್ಗೆ? ಅದನ್ನೆಲ್ಲ ಹೊರತುಪಡಿಸಿ ನೀವು ಶ್ರೀನಾಥ್ ದಣಿ ಅವರ ಬಗ್ಗೆ ಹೇಳಿದ ಮಾತುಗಳನ್ನು ದಯವಿಟ್ಟು ಈ ಕೂಡಲೇ ಕ್ಷಮೆ ಕೇಳಬೇಕು. ಇಲ್ಲದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಕನಕಗಿರಿ ಮತ್ತು ಕಾರ ಗಂಗಾವತಿ ಮತ್ತು ಕೊಪ್ಪಳ ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡಬೇಕಾದೀತು. ಎಚ್ಚರ ಇರಲಿ.